ಇಂಡಿ ತಾಲೂಕಿನಾದ್ಯಂತ ಕುಡಿಯುವ ನೀರಿನ ಸಮಸ್ಯೆ ಕೆಲವೊಂದು ವಸತಿ ಪ್ರದೇಶ, ಶಾಲೆಗಳನ್ನು ಹೊರತುಪಡಿಸಿ ಈ ತಿಂಗಳು ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕಂಡುಬರುವುದಿಲ್ಲ. ಮುಂದಿನ ತಿಂಗಳು ಸ್ವಲ್ಪ ಮಟ್ಟಿಗೆ ಕುಡಿಯುವ ನೀರಿನ ಸಮಸ್ಯೆ ಆಗಬಹುದು. ಅಧಿಕಾರಿಗಳೊಂದಿಗೆ ಸಭೆಯನ್ನು ಮಾಡಲಾಗಿದೆ. ಎಲ್ಲಿಯೂ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಮುಂಜಾಗ್ರತಾ ಕ್ರಮ ವಹಿಸಲು ಸೂಚಿಸಲಾಗಿದೆ ಅಂತ ಎಸಿ ಅನುರಾಧಾ ವಸ್ತ್ರದ ಹೇಳಿದರು. ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ನಾನು ನಿನ್ನೆಯಷ್ಟೇ ಅಧಿಕಾರ ವಹಿಸಿಕೊಂಡಿರುವೆ. ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗುವ ಗ್ರಾಮಗಳಿಗೆ ಭೇಟಿ ನೀಡಿ ಮಾಹಿತಿ ತಿಳಿದುಕೊಂಡು ಕ್ರಮ ಕೈಗೊಳ್ಳಲಾಗುತ್ತೆ. ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನಿಸಲಾಗುತ್ತೆ ಅಂತ ಹೇಳಿದರು.
ನೋಡ್ಕೊಳ್ಬೇಕು ಅಂತೇಳಿ ಅದಕ್ಕೆ ಇವತ್ತು ನಾವು ಒಂದು ಮೀಟಿಂಗ್ ಮಾಡಿ, ಒಂದು ಪ್ರಿಲಿಮಿನರಿ ಮೀಟಿಂಗ್ ಆಗಿದೆ. ಈಗ ಒಂದು ಕ್ಲಿಯರ್ ಪಿಕ್ಚರ್ ನಮಗೆ ಸಿಗ್ತದೆ ಇನ್ನೊಂದು ಸ್ವಲ್ಪ ದಿನಕ್ಕೆ. ಸೊ ಈಗ ಎವರೇಜಾಗಿ ನೋಡಿದ್ರೆ, ನಮ್ಮ ಇಲ್ಲಿ ಇಂಡಿ ತಾಲೂಕದ ಎವರೇಜ್ ನೋಡಿದ್ರೆ ನಮಗೆ ಬಹುಶಃ ಈ ತಿಂಗಳಂತೂ ಏನೇ ಸಮಸ್ಯೆ ಇಲ್ಲ. ನೆಕ್ಸ್ಟ್ ಮಂತ್ ಸಮಸ್ಯೆ ಉದ್ಭವಿಸ್ಬೋದು. ಆವಾಗ ನಾವು ಏನು ಮಾಡಬೇಕು ಅನ್ನೋದು ನಾವು ಪೂರ್ವ ತಯಾರಿ ಮಾಡ್ಕೊತೀವಿ.
ನೆಕ್ಸ್ಟ್ ಮಂತ್ ವಸತಿ ಪ್ರದೇಶಕ್ಕೆ ಅಥವಾ ಗ್ರಾಮೀಣ ಇದಕ್ಕೆ?
ಈವನ್ ವಸತಿ ಪ್ರದೇಶಕ್ಕೆ ಟ್ಯಾಂಕರ್ ಹಾಕ್ಲಿಕ್ಕೂ ಅನುದಾನ ಬಿಡುಗಡೆ ಆಗ್ತದೆ ಅಷ್ಟೊತ್ತಿಗೆ. ಯಾಕಂದ್ರೆ 50% ಅಷ್ಟೇ ಆಗಿದೆ ನೀರಿಂದು, ಇನ್ನೊಂದು ಉಳಿದಿದ್ದೆಲ್ಲ ಆಗ್ಬಿಡ್ತದೆ. ಅದು 50% ಅನುದಾನ ಬಿಡುಗಡೆ ಆಗಿದ್ರಲ್ಲಿನೂ ಕೆಲವೊಂದು ಗ್ರಾಮ ಪಂಚಾಯತ್ ಇನ್ನೂ ಹಣ ಇದೆ. ಸೊ ಅವರು ಯುಟಿಲೈಸ್ ಮಾಡಿಕೊಂಡು ಮ್ಯಾನೇಜ್ ಮಾಡ್ತಾರೆ. ಅಷ್ಟು ಮೇಜರ್ ಪ್ರಾಬ್ಲಮ್ ಏನು ಆಗ್ಲಿಕ್ಕಿಲ್ಲ.
ಇಂಥ ಬರಗಾಲ ಸಮಸ್ಯೆ ಅಂತ ತಾವು ಹಿಂದೆ ಎಲ್ಲಾದ್ರೂ ಎದುರಿಸಿದ್ರಿ?
ಇಲ್ಲ, ಇಲ್ಲ. ಯಾಕಂದರೆ ನಾನು ರೆವೆನ್ಯೂ ಇದು ಫಸ್ಟ್ ಪೋಸ್ಟಿಂಗ್. ನಾನು ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿದ್ದೀನಿ ಆ್ಯಸ್ ಎಸಿ ಅಸಿಸ್ಟೆಂಟ್. ನೋಡ್ತೀನಿ ರೀ, ಈಗ ಮೊದಲು ಸ್ವಲ್ಪ ನಾನು ನೋಡಿ ಅಬ್ಸರ್ವ್ ಮಾಡ್ತೀನಿ, ಹೆಂಗಿದೆ ಏನು ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀನಿ ಮೊದಲು. ಅದಾದಮೇಲೆ ನಾವು ಬದಲಾವಣೆ ಅಂತೂ ಮಾಡ್ತೀವಿ. ಒಳ್ಳೆಯ ಒಂದು ಇದರ ನಿಟ್ಟಿನಲ್ಲಿ ಬದಲಾವಣೆ ಮಾಡ್ತೀವಿ.